ಆ ಗ್ರಾಮದಲ್ಲಿ ಜನರು ಮನೆಯಿಂದ ಹೊರಬರಲು ಹೆದರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮನೆಯಿಂದ ಹೊರ ಹೋದರೆ ಎಲ್ಲಿ ಏನಾಗುತ್ತೋ ಏನೋ ಎಂಬ ಭಯ ಗ್ರಾಮದಲ್ಲಿ ನಿರ್ಮಾಣವಾಗಿದ್ದು ಗ್ರಾಮಸ್ಥರು ಕಂಗಾಲಾಗಿ ಹೋಗಿದ್ದಾರೆ. ಹಾಗಿದ್ದರೆ ಗ್ರಾಮಸ್ಥರ ಆತಂಕಕ್ಕೆ ಕಾರಣ ಏನು ಅಂತೀರಾ? ಈ ಸ್ಟೋರಿ ನೋಡಿ.
ಗ್ರಾಮದಲ್ಲಿ ಎಲ್ಲೆಂದರಲ್ಲಿ ಕಾಣಿಸುತ್ತಿವೆ ಮಂತ್ರಿಸಿದ ನಿಂಬೆಹಣ್ಣುಗಳು. ಮಂತ್ರಿಸಿದ ನಿಂಬೆಹಣ್ಣುಗಳಿಂದ ಮನೆ ಬಿಟ್ಟು ಹೊರಬರಲು ಹಿಂದೇಟು ಹಾಕುತ್ತಿರುವ ಗ್ರಾಮಸ್ಥರು. ಮಂತ್ರಿಸಿದ ನಿಂಬೆಹಣ್ಣುಗಳನ್ನ ನೋಡಿ ಬೆಚ್ಚಿ ಬಿದ್ದ ಗ್ರಾಮಸ್ಥರು. ಅರಿಶಿನ ಕುಂಕುಮ ಹಚ್ಚಿರುವ ನಿಂಬೆಹಣ್ಣುಗಳು. ಮಂತ್ರಿಸಿದ ನಿಂಬೆಹಣ್ಣುಗಳನ್ನ ನೋಡಿ ಆತಂಕಗೊಂಡಿರುವ ಗ್ರಾಮಸ್ಥರು. ಎಲ್ಲಿ ಮನೆಯಿಂದ ಹೊರಬಂದರೆ ಕೆಡಕಾಗುತ್ತೆ ಎಂದು ಮನೆಯ ಬಾಗಿಲು ಹಾಕಿಕೊಂಡಿರುವ ಮನೆಯ ಮಾಲೀಕರು. ಈ ದೃಶ್ಯ ಕಂಡು ಬಂದಿದ್ದು davanagere ತಾಲೂಕಿನ ಹೂವಿನಮಡು ಗ್ರಾಮದಲ್ಲಿ. ಹೂವಿನಮಡು ಗ್ರಾಮದಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು, ಜನರಲ್ಲಿ ಭಯ ಮನೆ ಮಾಡಿಬಿಡುತ್ತದೆ. ಅಷ್ಟೇ ಅಲ್ಲದೆ ಮನೆಯಿಂದ ಹೊರಬರಲು ಕೂಡ ಹೆದರಬೇಕಾದ ಪರಿಸ್ಥಿತಿ ಗ್ರಾಮದಲ್ಲಿ ನಿರ್ಮಾಣವಾಗಿದೆ. ಕಳೆದೊಂದು ವರ್ಷದಿಂದ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಬಂದರೆ ಸಾಕು, ಗ್ರಾಮದ 10ಕ್ಕೂ ಹೆಚ್ಚು ಮನೆಗಳ ಮುಂಭಾಗ ಮಂತ್ರಿಸಿದ ನಿಂಬೆಹಣ್ಣುಗಳು ಪತ್ತೆಯಾಗುತ್ತಿದ್ದು, ಇದರಿಂದ ಜನರ ನೆಮ್ಮದಿಯೇ ಹಾಳಾಗಿದೆ. ಮಂತ್ರಿಸಿದ ನಿಂಬೆಹಣ್ಣುಗಳನ್ನ ಮನೆಯ ಮುಂಭಾಗ ಕಾರು, ಬೈಕು ಹಾಗೂ ಟ್ರ್ಯಾಕ್ಟರ್ಗಳ ಕೆಳಗೆ ಹಾಕಿ ಹೋಗುತ್ತಿದ್ದು, ಅದರಿಂದಾಗಿ ಗ್ರಾಮದಲ್ಲಿ ಕೆಲವರು ಅನಾರೋಗ್ಯಕ್ಕೆ ತುತ್ತಾದರೆ ಮತ್ತೆ ಕೆಲ ಕುಟುಂಬಗಳಲ್ಲಿ ಕೌಟುಂಬಿಕ ಕಲಹಗಳು ನಡೆಯುತ್ತಿದ್ದು, ಗ್ರಾಮದಲ್ಲಿ ನೆಮ್ಮದಿಯೇ ಇಲ್ಲದಂತಾಗಿದ್ದು ಗ್ರಾಮದಾದ್ಯಂತ ಭಯ ಆವರಿಸಿಕೊಂಡಿದೆ.
ಆದಷ್ಟು ಏನಾರ ಮಾಡ್ಕೊಂಡು ದುಡ್ಕೊಂಡು ತಿನ್ನೋಣ ಅಂತಂದು ಅದಕ್ಕೂ ತೊಂದರೆ ಮಾಡ್ತಿದ್ದಾರೆ ಸರ್. ಇವೆಲ್ಲ ನಮಗೆ ಭಾಳ ಹಿಂಸೆ ಆಗುತ್ತೆ ಸರ್. ಟ್ಯೂಷನ್ ಅದೇ ಎಲ್ಲ ಹೋಮಾಚಾರಗಳು ಸರ್, ಎಲ್ಲ ಎಲ್ಲ ಹೋಮಾಚಾರ. ಅಲ್ಲಿ ಹೋಗಿ ಏನಾನ ಹೇಳ್ಬಾರ್ದು ಲೋಕಿಕೆರೆಗೆ. ಅವ್ರ ಗ್ರೂಪ್ ಐತೆ ಸರ್, ಅದು ಒಂದು ಬ್ಯಾಂಕ್ ಐತೆ ಅವ್ರದ್ದು, ಎಲ್ಲ ಸೇರ್ಕೊಂಡು ಹಂಗೆ ಮಾಡ್ತಿದ್ದಾರೆ ಸರ್. ಸರ್ ಈಗ ಸುಮಾರು 6, 7, 8 10 ತಿಂಗಳು ಆಯ್ತು ಸರ್, ಅಲ್ಲೇ ವರ್ಷದ ಲೆಕ್ಕ ಸರ್. ಬೆಳಿಬಾರ್ದು, ನಾವು ಯಾರ ತಂಟೆನೂ ಹೋಗಲ್ಲ ಸರ್, ಯಾರು ದುಡ್ಕೊಂತೀವಿ ತಿಂತೀವಿ, ನಮ್ಮ ಮನೆ ಆಯ್ತು ನಾವು ಸರ್. ಆಮೇಲೆ ಸುಮ್ಮನೆ ಅವ್ರ ಮನೆಗೆ ಹೋಗಿ ಕುತ್ಕೊಂಡು ಮಾತಾಡೋದು, ಇವ್ರದ್ದು ಅವ್ರಿಗೆ ಹೇಳೋದು, ಅವ್ರಿಗೆ ಇವ್ರಿಗೆ ಹೇಳೋದು, ಹಿಂಗೆ ತಂದು ನಮ್ಮ ಅಣ್ಣ ತಮ್ಮ ಎಲ್ಲ ಜಿಡ್ಡು ಹಚ್ಚಿ ಊರಾಗ ಸಮಸ್ಯೆ ತಂದು. ಹ್ಞೂ ಸರ್, ಮನೇಲೆ ಎಲ್ಲ ತುಂಬ ಜಗಳ ಆಗುತ್ತೆ. ನಾ ಅಪ್ಪ ಮಕ್ಕಳಿಗೆ ಸರಿ ಇರಲ್ಲ, ಆಮೇಲೆ ಅವ್ರಿಗೆ ಅವ್ರಿಗೆ ಹೊಡೆದಾಟ, ಹಿಂಗೆಲ್ಲ ಭಾಳ ಕಿರಿಕಿರಿ ಆಗುತ್ತೆ ಸರ್ ನಮಗೆ. ಸರ್ ವ್ಯಾನಿನ ನಡೆಗೋ ಸ್ಕೂಲ್ ವ್ಯಾನ್ ಅದು ಟ್ಯೂಷನ್ ಮಾಡ್ತಾರೆ ನಮ್ಮ ಮಗ, ಮಕ್ಕಳೆಲ್ಲ ಕರ್ಕೊಂಡು ಹೋಗ್ತಾನೆ. ಗೋಣಿ ಒಡಕ್ಕೆ ಹೋಗಿ ಮಕ್ಳು ಕರ್ಕೊಂಡು ಹೋಗ್ತಾನೆ, ನಮ್ಮೂರ ಮಕ್ಳು ಕರ್ಕೊಂಡು ಹೋಗ್ತಾನೆ. ಅದು ಹೋಗ್ಬಾರ್ದು ಅಂತಂದು ವ್ಯಾನಿನ ನಡೆಗೆ ಒಂದಿಟ್ಟಿದ್ದಾರೆ. ಟ್ಯಾಕ್ಟ್ರಿ ನಮ್ಮ ಮಗ ಕೆಲಸ ಮಾಡ್ತಾನೆ, ಅದು ತೊಂದರೆ ಆಗಲಿ ಅಂತ ಟ್ಯಾಕ್ಟ್ರಿ ಅಡೆಗೆ ಒಂದಿಟ್ಟಾರೆ. ನಮ್ಮ ಸೊಸೆಯರು ಅಲ್ಲಿ ಪಾತ್ರೆ ತೊಳಿತಾರೆ ಸರ್.
ನೀರು ಕಾಸ್ತೀವಿ ಒಲೆ ಹಚ್ಚಿ, ಅಲ್ಲೊಂದು ಇಟ್ಟಿದ್ದಾನೆ. ಅಲ್ಲಿ ಮುಂದೆ ಆಸರಿನ ಅಲ್ಲಿ ಕಟ್ಟೆ ತಗೊಂಡಿಟ್ಟಿದ್ದ.
ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯಂದು ಮಂತ್ರಿಸಿದ ನಿಂಬೆಹಣ್ಣುಗಳನ್ನು ಗ್ರಾಮದಲ್ಲಿ ಹಾಕಿ ವಾಮಾಚಾರ ಮಾಡುತ್ತಿರುವುದು ಯಾರು ಎಂದು ತಿಳಿಯಲು ಗ್ರಾಮದ ಯುವಕರು ರಾತ್ರಿಯೆಲ್ಲ ಕಾದು ರಾಜಪ್ಪ ಎಂಬ ವ್ಯಕ್ತಿಯನ್ನ ಹಿಡಿದಿದ್ದಾರೆ. ಬಳಿಕ ಆತನನ್ನ ಹದಡಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬಂದಿದ್ದಾರೆ. ಅಷ್ಟೇ ಅಲ್ಲದೆ ವಾಮಾಚಾರದಿಂದ ಗ್ರಾಮದಲ್ಲಿ ನೆಮ್ಮದಿ ಇಲ್ಲದಂತಾಗಿದ್ದು, ವಾಮಾಚಾರ ಕಾಟದಿಂದ ನಮ್ಮನ್ನ ರಕ್ಷಿಸಿ ಎಂದು ಗ್ರಾಮಸ್ಥರು ಪೊಲೀಸರಿಗೆ ಮನವಿ ಮಾಡಿದ್ದಾರೆ.
ಭಯದ ವಾತಾವರಣ ಇದೆ ಸರ್. ಬರೀ ಎಲ್ಲ ನಿಂಬೆಹಣ್ಣು, ಕುಂಕುಮ ಬರೀ ಇದೆ ಸರ್. ನಮ್ಮ ಬೈಕಿಗೆ ಬ್ರೇಕ್ ಹಿಡಿತಕ್ಕೆ ಹಾಕಿದ್ದಾರೆ ಸರ್. ದೇವ್ರ ಬೆವರು ತಂದು ಇವನು ಆಕ್ಸಿಡೆಂಟ್ ಆಗಿ ಸಾಯಲಿ, ಇವ್ನು ಸತ್ತರೆ ಊರು ನಮ್ಮದೇ ರಾಜ್ಯ ಬರಕತಿ. ನಮ್ಮದು ಒಂದು ಅಜ್ಜ ಪಿತ್ರಾರ್ಜಿತ ಆಸ್ತಿ ಐತೆ ಸರ್. 1946ರಿಂದ ನಮ್ಮ ಅಜ್ಜನ ದಾಖಲೆ ಐತೆ ಸರ್. ಅವ್ರು ಅಕ್ರಮವಾಗಿ ನಮ್ಮ ಅಜ್ಜನ ಆಸ್ತಿ ಹೋಗಿ ಪಂಚಾಯತಿ ಒಳಗೆ ಒಂದು ಖಾತೆ ಏರ್ಸಿದ ಅಷ್ಟೇ ಸರ್. ಅವ್ರಿಗೆ ಮೂಲ ದಾಖಲೆ ಐತಿಲ್ಲ, ಪಾಲುವಿಗ ಪತ್ರ ಇಲ್ಲ, ಎಲ್ಲ ನಮ್ಮಂತೆ ಇದ್ದು ಅವ್ನು ಹೇಳ್ದಂಗೆ ಕೇಳ್ಬೇಕಂತ ವಾಮಾಚಾರ ಮಾಡ್ಕೊಂತ ಹೋಗ್ತಾನೆ ಸರ್. ಬರೀ ಯಾವ ನಾವು ಕಣ ನಮ್ಮದು ಅನ್ನೋ ಕಚ್ಚಿದ್ವೋ ಅವತ್ತಿಂದ ನಾವು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಹಿಂಗೆ ಆಗ್ತಾನೆ. ನಿಂಬೆಹಣ್ಣು ಹಾಕೋದು, ಭಂಡಾರ ಹಾಕೋದು, ಹೂವು ತರೋದು, ಬೈಕಿಗೆ ಬ್ರೇಕ್ ಹಿಡಿಯೋತ್ರಾಗೆ ಬೆವ್ರು ದೇವ್ರ ಬೆವ್ರು ತಂದಿಕ್ಕೋದು. ಭಯದ ವಾತಾವರಣ ಸರ್. ರಾತ್ರಿ ಎಲ್ಲ ಜನ ಕಣ್ಣೂರು ನಿದ್ದೆ ಮಾಡಿಲ್ಲ ಸರ್. ಯಾರು ಮನೆಗಳು ನಿದ್ದೆನೇ ಬರಲ್ಲ ಸರ್ ನಮಗೆ. ಎಷ್ಟೋ ಕಡೆ ಬೆಳಕರಿತಪ್ಪ, ಎಷ್ಟೋ ಕಡೆ ಮನೆ ಬಿಟ್ಟು ಹೋದೇವಲ್ಲ ಅಂತೀವಿ ನಾವು ಸರ್. ಜಗಳ ನೆಮ್ಮದಿ ಇಲ್ಲ. ನಮ್ಮ ಅಪ್ಪ ಒಂದು ಕಡೆಗೆ ಹೋದ್ರೆ ನಾನು ಒಂದು ಕಡೆಗೆ, ನಮ್ಮ ಅಮ್ಮ ಒಂದು ಕಡೆಗೆ ಹೋದ್ರೆ ನಮ್ಮ ಹೆಂಡತಿ ಒಂದು ಕಡೆಗೆ, ಬರೀ ಇದೇ ಸರ್ ಆಗಿದೆ ಸರ್. ಭಯದ ವಾತಾವರಣ ಸರ್ ಫುಲ್ಲು.
ಒಟ್ಟಿನಲ್ಲಿ ಎಲ್ಲೆಂದರಲ್ಲಿ ಸಿಗುತ್ತಿದ್ದ ಮಂತ್ರಿಸಿದ ನಿಂಬೆಹಣ್ಣುಗಳಿಂದ ಇಡೀ ಗ್ರಾಮವೇ ನಲುಗಿ ಹೋಗಿದ್ದು, ಇದೀಗ ರಾಜಪ್ಪ ಎಂಬಾತನನ್ನ ಪೊಲೀಸರಿಗೆ ಹಿಡಿದು ಒಪ್ಪಿಸಿದ್ದಾರೆ. ಏನೇ ಆಗಲಿ, ವಾಮಾಚಾರದಿಂದ ಕಂಗಾಲಾಗಿದ್ದ ಹೂವಿನಮಡು ಗ್ರಾಮದಲ್ಲಿ ಮತ್ತೆ ನೆಮ್ಮದಿ ಮೂಡುವಂತಾಗಲಿ.